ಅತಿ ವೇಗವಾಗಿ ಬರುತ್ತಿದ್ದ ಕಾರೊಂದು ನಿಯಂತ್ರಣ ಕಳೆದುಕೊಂಡು ರಸ್ತೆ ಬದಿಯ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಾರಿನಲ್ಲಿ ಇದ್ದ ಇಬ್ಬರು ಮೃತಪಟ್ಟು ಮತ್ತಿಬ್ಬರು ತೀವ್ರವಾಗಿ ಗಾಯಗೊಂಡಿರುವ ಘಟನೆ ಗೌರಿಬಿದನೂರು ತಾಲೂಕಿನ ತಿಪ್ಪಗಾನಹಳ್ಳಿ ಬಳಿ ಸಂಭವಿಸಿದೆ. ನಲವತ್ತೈದು ವರ್ಷದ ಸುದರ್ಶನ್, ಇಪ್ಪತ್ತೊಂಬತ್ತು ವರ್ಷದ ಮಹಮ್ಮದ್ ರಜೀಕ್ ಮೃತಪಟ್ಟಿರುವ ವ್ಯಕ್ತಿಗಳು. ನಲವತ್ತೆಂಟು ವರ್ಷದ ರಾಜು ಗಂಭೀರವಾಗಿ ಗಾಯಗೊಂಡಿದ್ದು, ಮತ್ತೊಬ್ಬ ಆದಿಲ್ ಇಪ್ಪತ್ತೆರಡು ವರ್ಷದವರು ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಎಲ್ಲರೂ ಬೆಂಗಳೂರಿನ ಕೆಂಪಾಪುರ ಬಡಾವಣೆಯ ವಾಸಿಗಳು ಎಂದು ಗುರುತಿಸಲಾಗಿದೆ.
ಒಂದು ಕೆಂಪು.
ಇದು ಕೆಂಪಾಪುರಮ್ಮ. ಈ ಕಡೆ ಅವ್ರದ್ದು ಸೈಟ್ ತೋರ್ಸಕ್ಕೆ ಬಂದಿದ್ದರು. ಅದು ಏನದು, ಗೌರಿಬಿದನೂರು ಹತ್ರ.
ಹಾಂ.
ನೋಡ್ಕೊಂಡೆ ಹಂಗೆ ಬರ್ತಿದ್ರು. ಈ ಕಡೆನೇ ಐತೆ.
ಹಾಂ.
ಗೋಡನ್ ಕಟ್ಟಿದ್ದಾರೆ.
ಹ್ಞೂ ಹ್ಞೂ.
ಅದಕ್ಕೆ ಏನಾದರೂ ಬಾಡಿಗೆ ಕೊಡೋಣ ಅಂತ ಇದ್ದಿದ್ದು.
ಹ್ಞೂ.
ನಾಲ್ಕು ಜನ.
ನಾಲ್ಕು ಜನ.
ರಿಟರ್ನ್ ಹೋಗಿಲ್ಲ.
ಹಾಂ.
ಗೊತ್ತಿಲ್ಲ ಅದು, ನಾನು ಮಲ್ಕೊಂಬಿಟ್ಟಿದ್ದೆ.
ಮಲ್ಕೊಂಡಿದೆ.
ಹೌದು, ಲಾಯರು ಸುದಿ ಸುಜಿ ಸುಜಿ.
ಸುದಿ.
ರಾಸಿಕು.
ಹಾಂ ಹಾಂ.
ನಾನು. ಆದಿಲ್ ಅವರು.
ಖಾದಿರ್.
ಹ್ಞೂ, ಕೆಂಪಾಪುರದಲ್ಲಿ ಹಾಂ ಅನ್ನೋದು.
ಮೃತರು ಬೆಂಗಳೂರಿನಿಂದ ಶನಿವಾರ ರಾತ್ರಿ ಗೌರಿಬಿದನೂರಿಗೆ ಬಂದು ಭಾನುವಾರ ಬೆಳಗ್ಗೆ ಬೆಂಗಳೂರಿಗೆ ತೆರಳುವಾಗ ಈ ಅವಘಡ ಸಂಭವಿಸಿದೆ. ಅಜಾಗರೂಕತೆಯಿಂದ ಕಾರು ಚಲಾಯಿಸಿ ಈ ಘಟನೆ ಸಂಭವಿಸಿದೆ ಎನ್ನಲಾಗಿದೆ. ಕಾರು ನಜ್ಜುಗುಜ್ಜಾಗಿದ್ದು ಜೆಸಿಬಿ ಮೂಲಕ ಕಾರನ್ನ ಹೊರತೆಗೆದಿದ್ದಾರೆ. ಸ್ಥಳಕ್ಕೆ ಮಂಚೇನಹಳ್ಳಿ ಎಸ್ಐ ಮೂರ್ತಿ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. Pradeep, E news TV, Gauribidanur.